ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು ಕವನ ಕೇಳಮ್ಮ. ಈ ನನ್ನ ಕವನವ ಕೇಳಲು ಆ ಚಂದ್ರನು ಕೆಳಗಿಳಿದು ಬಂದನು, ಮೇಲೋಗಲು ಮರೆತನು. ಈ ಕವನಕ್ಕೆ ಆ ಚಂದಿರ ಬಿಳಿ ಹಾಳೆಯಾಗಿ ಕವಿಯ ಮನಸ್ಸು ತುಂಬಿದನು. ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು ಕವನ ಕೇಳಮ್ಮ. ಹೂವೊಂದು ಕೇಳಿ ತಮ್ಮ ನಾನಿಲ್ಲದಿದ್ದರೇನು, ನೀನಿಲ್ಲದಿದ್ದರೆ ನಗುವೇ ಇಲ್ಲಮ್ಮ. ಹೂವೇ ಇಲ್ಲದ ಲೋಕ ನಮಗೆ ಕಮ್ಮ, ನಗುವೇ ಇಲ್ಲದ ಲೋಕ ನಮಗೆ ಕಮ್ಮ. ಈ ಲೋಕದ ಶೃಂಗಾರವೇ ನೀನೇ ಹೂವಮ್ಮ, ಈ ಲೋಕಕ್ಕೆ ವೈಯಾರವೇ ನೀನೇ ಹೂವಮ್ಮ. ಈ ಕವನ ಕೇಳಿ ಆ ಚಂದ್ರ ಕರಗಿದನು. ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು ಕವನ ಕೇಳಮ್ಮ. ಕನಸಿಗೆ ಇಲ್ಲ ಬೇಲಿ, ಅದು ಬರುವುದು ತೇಲಿ. ಈ ಮನಸ್ಸಿನ ಆಸೆ ಕನಸಾಗಿ ಬರುವುದಮ್ಮ, ನಾಳೆ ಅನ್ನುವುದೇ ಈ ಕನಸು ಕೇಳಮ್ಮ. ಕನಸು ಇಲ್ಲದ ಬಾಳು ನಮಗೆ ಕಮ್ಮ, ಬೆಳಕೇ ಇಲ್ಲದ ದಾರಿಯಲ್ಲಿ ನಾನು ಹೇಗೆ ನಡೆಯಬಲ್ಲೆ? ಬೆಳಕೇ ಇಲ್ಲದ ದಾರಿಯಲ್ಲಿ ನಾನು ನಡೆಯಬಲ್ಲೆ? ಕನಸೇ ಇಲ್ಲದ ದಾರಿಯಲ್ಲಿ ನಾ ಹೇಗೆ ನಡೆಯಲಿ? ಈ ನನ್ನ ಹಾಡೆ ನನ್ನ ಕನಸು ಕೇಳಮ್ಮ, ಈ ನನ್ನ ಕವನದ ಕೇಳಲು ಆ ಚಂದ್ರನು ಕೆಳಗಿಳಿದು ಬಂದನು, ಮೇಲೋಗಲು ಮರೆತನು. ಈ ಕವನಕ್ಕೆ ಆ ಚಂದಿರ ಬಿಳಿ ಹಾಳೆಯಾಗಿ ಕವಿಯ ಮನಸ್ಸು ತುಂಬಿದನು. ಕನಸುಗಾರನ ಒಂದು ಕನಸು ಕೇಳಮ್ಮ, ಕನಸುಗಾರನ ಒಂದು ಕವನ ಕೇಳಮ್ಮ. ಈ ಒಂದು ಸಾಂಗು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.